Hi my dear lovely students, welcome to my YouTube channel. ನಾನು ನಿಮ್ಮ ಲಕ್ಷ್ಮಿ HS. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು 9ನೇ ತರಗತಿ ವಿಜ್ಞಾನ ಭಾಗ 1 ಪಾಠ 2 ನಮ್ಮ ಸುತ್ತಮುತ್ತಲಿನ ದ್ರವ್ಯವು ಶುದ್ಧವೇ ಎಂಬ ಪಾಠದ ಕಿರುಟಿಪ್ಪಣಿ ಹಾಗೂ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ನಾವು ಏನು ಮಾಡ್ತಾ ಹೋಗೋಣ, ಡಿಸ್ಕಸ್ ಮಾಡ್ತಾ ಹೋಗೋಣ. ಹಾಗಿದ್ರೆ ಈಗ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮೊದಲು ನೀವೇನಾದರೂ ಈ ಚಾನಲ್ಗೆ ಹೊಸಬರಾದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ, ಅದೇ ರೀತಿ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಸ್ಟಾರ್ಟ್ ಮಾಡೋಣ. ಹಾಗಾದರೆ ಈ ಪಾಠದಲ್ಲಿ ಮೊದಲೇದಾಗಿ ಏನು ಬರುತ್ತೆ ಅಂತ ಅಂದರೆ ಶುದ್ಧ ವಸ್ತುವಿನ ಪರಿಕಲ್ಪನೆ ಬರ್ತಾ ಹೋಗುತ್ತೆ. ಆ ಶುದ್ಧ ವಸ್ತುವಿನಲ್ಲಿ ನಾವೇನು ಮಾಡ್ತಾ ಹೋಗ್ತೇವೆ ಅಂತಂದರೆ ವಿಜ್ಞಾನಿಗಳ ಪ್ರಕಾರ ಶುದ್ಧ ವಸ್ತು ಅಂದರೆ ಯಾವುದು, ಅದೇ ರೀತಿ ಜನಸಾಮಾನ್ಯರಿಗೆ ಶುದ್ಧ ವಸ್ತು ಅಂತ ಅಂದ್ರೆ ಏನು ಅಂತ ಹೇಳಿ ನೋಡ್ತಾ ಹೋಗ್ತೇವೆ ಅಲ್ವಾ. ಹಾಗಾದರೆ ನೆಕ್ಸ್ಟ್ ನೋಡ್ರಿ, ಅದರಲ್ಲಿ ಮಿಶ್ರಣಗಳು ಬರುತ್ತೆ. ಮಿಶ್ರಣ ಅಂತ ಅಂದರೆ ಒಂದಕ್ಕಿಂತ ಹೆಚ್ಚು ಶುದ್ಧ ರೂಪದ ವಸ್ತುಗಳಿಂದ ಉಂಟಾದ ದ್ರವ್ಯವನ್ನು ನಾವು ಮಿಶ್ರಣ ಅಂತ ಹೇಳ್ತೇವೆ. ಏನಾಗಿರಬೇಕು? ಒಂದಕ್ಕಿಂತ ಹೆಚ್ಚು ಇರಬೇಕು, ಅದು ಶುದ್ಧ ರೂಪದ ವಸ್ತುಗಳಿಂದ ಉಂಟಾಗಿರಬೇಕು. ಅದನ್ನೇ ನಾವೇನಂತ ಹೇಳ್ಬೋದು, ಮಿಶ್ರಣ ಅಂತ ಹೇಳಿ ಕರಿತೇವೆ. ಇನ್ನು ಈ ಪಾಠದಲ್ಲಿ ದ್ರಾವಣಗಳು ಬರ್ತಾ ಹೋಗುತ್ತೆ. ಆ ದ್ರಾವಣ ಆಗ್ಬೇಕಂದ್ರೆ ದ್ರಾವ್ಯ ಪ್ಲಸ್ ದ್ರಾವಕ ಆದಾಗ ದ್ರಾವಣ ಸಿಗುತ್ತೆ, ಹೌದಾ? ಆ ದ್ರಾವಣ ಅಂತ ಅಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವಸ್ತುಗಳ ಸಮರೂಪ ಮಿಶ್ರಣವನ್ನು ನಾವು ದ್ರಾವಣ ಅಂತೇವೆ. ಉದಾಹರಣೆಗೆ ನಮ್ಮಲ್ಲಿ ಉಪ್ಪಿನ ದ್ರಾವಣವನ್ನು ನಾವು ತೆಕ್ಕೊಂಡಾಗ ಅದರಲ್ಲಿ ಉಪ್ಪು ಏನಾಗಿರುತ್ತೆ, ಅದನ್ನು ದ್ರಾವ್ಯ ಅಂತ ಹೇಳಿ ಕರಿತೀವಿ. ನೀರನ್ನು ದ್ರಾವಕ ಅಂತ ಹೇಳ್ತೀವಿ. ಇದ್ರ ಮೂಲಕ ನಾವೇನು ಮಾಡ್ಬೋದು, ದ್ರಾವ್ಯ ಮತ್ತು ದ್ರಾವಕ ಅನ್ನೋದು ಏನು ಅಂತ ಹೇಳಿ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ಬೋದು. ಉಪ್ಪನ್ನು ನಾವು ದ್ರಾವ್ಯ ಅಂತ ಹೇಳ್ತೀವಿ, ಯಾಕಂದರೆ ಅದೇನಾಗುತ್ತೆ, ದ್ರವದಲ್ಲಿ ಕರಗುತ್ತಲ್ವ. ದ್ರವ ಅಂದರೆ ದ್ರಾವಕದಲ್ಲಿ ಕರಗುವಂತಹ ದ್ರಾವಣದ ಘಟಕಾಂಶವನ್ನು ನಾವು ದ್ರಾವ್ಯ ಎನ್ನುತ್ತೇವೆ. ಉದಾಹರಣೆ ಉಪ್ಪಾಗಿರ್ಬೋದು, ಸಕ್ಕರೆ ಆಗಿರ್ಬೋದು. ಇನ್ನು ದ್ರಾವಕ ಅಂದರೆ ತನ್ನಲ್ಲಿ ಇತರೆ ಘಟಕಾಂಶಗಳನ್ನು ಕರಗಿಸಿಕೊಳ್ಳುವ ದ್ರಾವಣದ ಘಟಕಾಂಶವನ್ನು ದ್ರಾವಕ ಅಂತ ಹೇಳಿ ಕರಿತೇವೆ. ಅಂದರೆ ಉದಾಹರಣೆಗೆ ನೀರಾಗಿರ್ಬೋದು, ಆಲ್ಕೋಹಾಲ್ ಆಗಿರ್ಬೋದು, ಹೌದಾ? ಬೇರೆ ಬೇರೆ ರೀತಿಯಾದಂತಹ ದ್ರವಗಳೇನು ಮಾಡ್ತವೆ, ತನ್ನಲ್ಲಿ ಇತರ ಘಟಕಾಂಶಗಳನ್ನು ಕರಗಿಸ್ಕೊಳ್ತವೆ. ಅದನ್ನೇ ನಾವು ದ್ರಾವಕ ಅಂತ ಹೇಳ್ತೇವೆ. ಫಾರ್ ಎಕ್ಸಾಂಪಲ್ ಸಾರ್ವತ್ರಿಕ ದ್ರಾವಕ ಅಂತ ಹೇಳಿ ನಾವು ನೀರನ್ನು ತಗೊಳ್ತೇವೆ. ಅದಾದಮೇಲೆ ಇನ್ನು ದ್ರಾವಣದ ಸಾರತೆ ಬರುತ್ತೆ. ಈ ದ್ರಾವಣದ ಸಾರತೆ ಅನ್ನೋದು ದ್ರಾವಣದಲ್ಲಿ ದ್ರಾವ್ಯ ಎಷ್ಟು ಪ್ರಮಾಣದಲ್ಲಿ ಕರಗಿರುತ್ತೋ ಅನ್ನೋದ್ರ ಆಧಾರದ ಮೇಲೆ ಏನಾಗಿರುತ್ತೆ, ದ್ರಾವಣದ ಸಾರತೆ ಅವಲಂಬನೆ ಆಗಿರುತ್ತೆ. ಅದನ್ನೇ ನಾವು ದ್ರಾವಣದ ಸಾರತೆ ಅಂತ ಹೇಳ್ತೇವೆ. ಕೊಟ್ಟಿರುವ ಪರಿಮಾಣ ಅಂದರೆ ರಾಶಿ ಅಥವಾ ಗಾತ್ರದ ದ್ರಾವಣದಲ್ಲಿ ಕರಗಿರುವ ದ್ರಾವ್ಯದ ಪರಿಮಾಣವನ್ನು ನಾವು ಆ ದ್ರಾವಣದ ಸಾರತೆ ಅಂತ ಹೇಳ್ತೇವೆ. ಇನ್ನು ಕೆಲವೊಂದಿಷ್ಟು ಸೂತ್ರಗಳು ಬರ್ತವೆ. ದ್ರಾವಣದ ಶೇಕಡಾವಾರು ರಾಶಿಗಳ ನಡುವಿನ ಅನುಪಾತ ಕಂಡುಹಿಡಿಯೋಕೆ ದ್ರಾವ್ಯದ ರಾಶಿ ಭಾಗಿಸು ದ್ರಾವಣದ ರಾಶಿ ಗುಣಿಸು 100 ತಗೊಳ್ತೀವಿ. ಇನ್ನು ದ್ರಾವಣದ ಶೇಕಡಾವಾರು ರಾಶಿ ಮತ್ತು ಗಾತ್ರಗಳ ಅನುಪಾತ ತಗೊಂಡಾಗ ಕನ್ಫ್ಯೂಸ್ ಮಾಡ್ಕೋಬೇಡಿ ವಿದ್ಯಾರ್ಥಿಗಳೇ, ಇಲ್ಲಿ ನೋಡಿ, ಇದು ರಾಶಿ ನಡುವಿನ ಅನುಪಾತ. ಇನ್ನು ಇಲ್ಲೇನಾಗಿದೆ, ರಾಶಿ ಮತ್ತು ಗಾತ್ರಗಳ ನಡುವಿನ ಅನುಪಾತ ಇದೆ.
ರಾಶಿ ಮತ್ತು ಗಾತ್ರಗಳ ನಡುವಿನ ಅನುಪಾತಕ್ಕೆ ದ್ರಾವ್ಯದ ರಾಶಿ, ಇಲ್ಲಿ ದ್ರಾವಣದ ಗಾತ್ರ, ಇಲ್ಲೇನಿದೆ ಮೇಲ್ಗಡೆ ದ್ರಾವಣದ ರಾಶಿ ಇತ್ತಲ್ವ, ಎರಡೂ ರಾಶಿ ಇದೆ ಕೇಳಿದ್ರು. ಇಲ್ಲಿ ರಾಶಿ ಮತ್ತು ಗಾತ್ರ ಕೇಳಿರೋದ್ರಿಂದ ನಾವಿಲ್ಲಿ ದ್ರಾವಣದ ಗಾತ್ರವನ್ನು ತೆಕ್ಕೊಳ್ತೇವೆ, ಗುಣಿಸು 100. ಇನ್ನು ದ್ರಾವಣದ ಶೇಕಡಾವಾರು ಗಾತ್ರಗಳ ನಡುವಿನ ಅನುಪಾತ, ಇಲ್ಲಿ ಪೂರ್ತಿಯಾಗಿ ಏನು ಕೇಳಿದ್ದಾರೆ? ಗಾತ್ರಗಳ ನಡುವಿನ ಅನುಪಾತ ಕೇಳಿದ್ದಾರೆ. ಹಾಗಾಗಿ ದ್ರಾವ್ಯದ ಗಾತ್ರ ಭಾಗಿಸು ದ್ರಾವಣದ ಗಾತ್ರ ಗುಣಿಸು 100. ನೆನಪಿರಲಿ, ನಿಮ್ಮ ರೆಗ್ಯುಲರ್ ಕ್ಲಾಸಲ್ಲೂ ಕೂಡ ನಿಮ್ಗೆ ಏನು ಮಾಡಿರ್ತಾರೆ, ನೋಟ್ಸನ್ನು ಕೊಟ್ಟಿರ್ತಾರೆ. ಸೊ ನಾನು ಡೀಟೇಲಾಗೆಲ್ಲ ಹೇಳ್ತಾ ಹೋಗೋದಿಲ್ಲ, ನೋಟ್ಸನ್ನು ಕೊಡ್ತಾ ಹೋಗ್ತಾನೆ. ಇಷ್ಟ ಇದ್ದವರು ನೀವೇನು ಮಾಡ್ತಾ ಹೋಗ್ರಿ, ನೋಟ್ ಮಾಡ್ಕೊಳ್ತಾ ಹೋಗಿ. ಇನ್ನು ಇದಿಷ್ಟು ದ್ರಾವಣದ ಗುಣಗಳಾಗಿರ್ತವೆ, ಬರ್ಕೊಳ್ತಾ ಹೋಗಿ. ಅದಾದಮೇಲೆ ನಿಮಗೆ ಎಕ್ಸಾಮಿಗೆ ಲೆಕ್ಕಗಳನ್ನು ಕೂಡ ಕೇಳ್ಬೋದು. ಉದಾಹರಣೆ, 360 ಗ್ರಾಂ ನೀರಿನಲ್ಲಿ 40 ಗ್ರಾಂ ಉಪ್ಪನ್ನು ಕರಗಿಸಿ ದ್ರಾವಣ ತಯಾರಿಸಿದೆ. ಹಾಗಾದರೆ ದ್ರಾವಣದ ಶೇಕಡಾವಾರು ರಾಶಿಗಳ ಅನುಪಾತದ ಸಾರತೆಯನ್ನು ಕಂಡುಹಿಡಿಯಿರಿ ಅಂತ ಇದೆ. ಅಂದರೆ ಇಲ್ಲೇನು ಕೇಳಿದ್ದಾರೆ ನೆನಪಿರಲಿ, ಶೇಕಡಾವಾರು ರಾಶಿಗಳ ಅನುಪಾತ ಕಂಡುಹಿಡಿದಿದ್ದಾರೆ. ಅಂದರೆ ಇಲ್ಲಿ ನಾವೇನು ಮಾಡಬೇಕು ಅಂದರೆ ದ್ರಾವ್ಯದ ರಾಶಿ ಹಾಗೂ ದ್ರಾವಣದ ರಾಶಿಯನ್ನು ತಗೋಬೇಕಾಗತ್ತೆ. ಆ ಫಾರ್ಮುಲಾ ಬರ್ಕೋಬೇಕು. ಇನ್ನು ದ್ರಾವಣದ ರಾಶಿಯನ್ನು ಕಂಡುಹಿಡಿಬೇಕು ಅನ್ನೋದಾದರೆ ನಮಗೇನು ಬೇಕು, ಒಟ್ಟಾರೆಯಾಗಿ ದ್ರಾವ್ಯದ ರಾಶಿ ಪ್ಲಸ್ ದ್ರಾವಕದ ರಾಶಿಯನ್ನು ಮಾಡಿಕೊಂಡಾಗ ನಮಗೆ ದ್ರಾವಣದ ರಾಶಿ ಸಿಗುತ್ತೆ. ಟೋಟಲ್ ಆಗಿ ಮಾಡಿದಾಗ ಇದು 400 ಗ್ರಾಮ್ ಆಯಿತು. ಈಗ ನಾವೇನು ಮಾಡ್ತೇವೆ ಅಂತಂದರೆ ಸೂತ್ರವನ್ನು ಹಾಕ್ಕೊಂಡು ಇಲ್ಲೇನು ಮಾಡಬೇಕಾಗತ್ತೆ, ಈ ಫಾರ್ಮುಲಾವನ್ನು ಬರ್ಕೋಬಾರ್ದು, ಬದಲಾಗಿ ನಾವು ಯಾವುದನ್ನು ತಗೋಬೇಕು, ದ್ರಾವ್ಯದ ರಾಶಿ ಡಿವೈಡೆಡ್ ಬೈ ದ್ರಾವಣದ ರಾಶಿ ಗುಣಿಸು 100. ಹೀಗಾದಾಗ ಏನಾಗುತ್ತೆ ಅಂದರೆ ದ್ರಾವ್ಯದ ರಾಶಿ ಎಷ್ಟು ಕೊಟ್ಟಿದ್ದಾರೆ, 40 ಗ್ರಾಮ್. ದ್ರಾವಣದ ರಾಶಿ ಎಷ್ಟು ಕೊಟ್ಟಿದ್ದಾರೆ, ಟೋಟಲಾಗಿ ಬಂದಿರೋದು 400 ಗ್ರಾಮ್ ಇದೆ. ಗುಣಿಸು 100 ಮಾಡಿದಾಗ ಈ 2 ಸೊನ್ನೆಗೆ ಈ 2 ಸೊನ್ನೆ ಕ್ಯಾನ್ಸಲ್ ಆಯಿತು, 4 ಒಂದಲೇ 4 ಹತ್ತಲೆ, ಟೋಟಲಾಗಿ ನಿಮ್ಗೆ ಎಷ್ಟು ಸಿಕ್ಕಿದೆ, 10 ಗ್ರಾಮ್ ಸಿಕ್ಕಿದೆ. ಅರ್ಥ ಆಯ್ತಲ್ವ ವಿದ್ಯಾರ್ಥಿಗಳೇ? ಎಸ್. ಇನ್ನು ಮಿಶ್ರಣದ ವಿಧಗಳಿದ್ದಾವೆ, ಸಮರೂಪ ಮಿಶ್ರಣಗಳು, ಅಸಮರೂಪ ಮಿಶ್ರಣಗಳು. ಏಕರೂಪ ಸಂಯೋಜನೆ ಹೊಂದಿರುವುದನ್ನು ನಾವು ಸಮರೂಪ ಮಿಶ್ರಣಗಳು ಅಂತ ಹೇಳ್ತೇವೆ. ಇನ್ನು ನಿರ್ದಿಷ್ಟ ಭಾಗಗಳನ್ನು ಒಳಗೊಂಡ ವಿಭಿನ್ನ ಘಟಕಾಂಶಗಳನ್ನು ಭೌತವಾಗಿ ಹೊಂದಿರುವ ಮಿಶ್ರಣಗಳನ್ನು ಅಸಮರೂಪ ಮಿಶ್ರಣಗಳು ಅಂತ ಹೇಳ್ತೇವೆ. ಅದಕ್ಕೆ ಎಕ್ಸಾಂಪಲ್ ಕೂಡ ಇದೆ, ನೋಡ್ಕೊಳ್ತಾ ಹೋಗಿ. ಅದಾದಮೇಲೆ ನಿಲಂಬಿತ ಮಿಶ್ರಣ, ಕಲೀಲ ಮಿಶ್ರಣಗಳು ಬರ್ತವೆ. ಇನ್ನು ಟಿಂಡಾಲ್ ಪರಿಣಾಮ ಬರುತ್ತೆ. ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರುವಂಥ ಕ್ವಶನ್, ಟಿಂಡಾಲ್ ಪರಿಣಾಮಕ್ಕೆ ಉದಾಹರಣೆಯನ್ನು ಕೊಡಿ ಅಂತ ಹೇಳಿ. ಅಂದರೆ ಬೆಳಕಿನ ಚದುರುವಿಕೆಯ ವಿದ್ಯಮಾನವನ್ನು ನಾವು ಈ ಟಿಂಡಾಲ್ ಪರಿಣಾಮದಲ್ಲಿ ನೋಡ್ತೇವೆ, ಹೌದಾ? ಅದಕ್ಕೆ ಟಿಂಡಾಲ್ ಎನ್ನುವಂತಹ ವಿಜ್ಞಾನಿ ಅದನ್ನು ಕಂಡು ಹಿಡಿದಿರೋದ್ರಿಂದ ನಾವೇನಂತ ಹೇಳ್ತೇವೆ, ಇದನ್ನು ಟಿಂಡಾಲ್ ಪರಿಣಾಮ ಅಂತ ಹೇಳಿ ಕರಿತೇವೆ. ಈ ಕಲೀಲದ ಏನು ಕಣಗಳಿರ್ತಾವಲ್ಲ, ಆ ಕಣಗಳ ಮುಖಾಂತರ ಬೆಳಕು ಚೆದರಿ ಹೋಯಿತು ಅಂದರೆ ಅಲ್ಲಿ ಟಿಂಡಾಲ್ ಪರಿಣಾಮ ಉಂಟಾಗುತ್ತೆ. ಉದಾಹರಣೆಗೆ ಏನು ಮಾಡ್ಬೋದು, ದಟ್ಟ ಕಾಡಿನಲ್ಲಿ ಸೂರ್ಯನ ಕಿರಣಗಳು ಬಂದು ತಾಗೋದಿರ್ಬೋದು, ಅಥವಾ ಹೊಗೆ ತುಂಬಿದ ಇದರಿಂದ ನಾವು ಒಂದು ಬಾಟಲ್ನಲ್ಲಿ ಏನು ಮಾಡ್ತಾ ಹೋಗ್ತೇವೆ, ಒಂದು ಬೆಳಕನ್ನು ಬಿಟ್ಟಾಗ ಅದರಿಂದ ಏನಾಗುತ್ತೆ, ಅದು ಬೆಳಕಿನ ಚದುರುವಿಕೆ ಉಂಟಾಗುತ್ತೆ. ಇನ್ನು ನಿಮ್ಮ ತರಗತಿಯ ಕೊಠಡಿಗಳಲ್ಲಿ ಯಾವ್ದಾದ್ರು ಒಂದು ಬೆಳಕಿಂಡಿ ಅಂದರೆ ಹಂಚುಗಳಲ್ಲಿ ಏನಾಗುತ್ತೆ, ಕಿಂಡಿ ಬಿತ್ತಂದ್ರೆ ಅದ್ರ ಮುಖಾಂತರ ಸೂರ್ಯನ ಕಿರಣಗಳು ಪಾಸಾಗೋದ್ರ ಮುಖಾಂತರ ಬೆಳಕಿನ ಚದುರುವಿಕೆ ಆಗುತ್ತೆ. ನಿಮ್ಮ ಪರೀಕ್ಷೆ ಕೇಳಿದರೆ ಇವುಗಳನ್ನು ನೀವು ಬರಿಬೇಕಾಗತ್ತೆ. ಇನ್ನು ಮಿಶ್ರಣದ ಘಟಕಗಳನ್ನ ಬೇರ್ಪಡಿಸುವಿಕೆ ಹೇಗಿದೆ ಅನ್ನೋದನ್ನು ಬರಿತಾ ಹೋಗಿ. ಇನ್ನು ಧಾತುಗಳೊಳಗೆ ಮೂರು ವಿಧಗಳು: ಲೋಹಗಳು, ಅಲೋಹಗಳು, ಲೋಹಾಭಗಳು. ಅದಕ್ಕೆ ಈ ರೀತಿ ಡೆಫಿನೇಷನ್ನ ಹೊಂದಿದೆ ನೋಡ್ರಿ. ಕಬ್ಬಿಣ, ತಾಮ್ರ ಇವುಗಳನ್ನ ಲೋಹಗಳು ಅಂತೇವೆ. ಇನ್ನು ಒಣಕಟ್ಟಿಗೆ, ಹೈಡ್ರೋಜನ್, ಆಕ್ಸಿಜನ್ ಇವುಗಳು ಅಲೋಹಗಳಿಗೆ ಉದಾಹರಣೆಗಳು. ನೆಕ್ಸ್ಟು ಲೋಹಾಭಗಳು ಎರಡೂ ಗುಣಗಳನ್ನ ತೋರಿಸ್ಬೇಕು. ಬೋತ್ ಅಂದರೆ ಇಲ್ಲಿ ಲೋಹಗಳು ಅಲೋಹಗಳು ಎರಡೂ ಗುಣಗಳ ನಡುವೆ ವರ್ಕ್ ಆಗುವಂಥವನ್ನ ನಾವು ಲೋಹಾಭಗಳು ಅಂತೇವೆ. ಅದರಲ್ಲಿ ಬೋರಾನ್, ಸಿಲಿಕಾನ್, ಜರ್ಮೇನಿಯಂ ಆಗಿರ್ಬೋದು. ಲೋಹಗಳ ಗುಣಲಕ್ಷಣಗಳು: ಇವು ಹೊಳಿತವೆ, ಕುಟ್ಟಿತೆ ತನ್ನಿತೆ ಗುಣವನ್ನು ಹೊಂದಿರ್ತವೆ, ಶಾಬ್ದನ ಗುಣವನ್ನು ಹೊಂದಿರ್ತವೆ. ಜೊತೆಗೆ ವಿದ್ಯುತ್ ಶಕ್ತಿ ಮತ್ತು ಲೋಹಗಳಿಗೆ ಉತ್ತಮ ವಾಹಕಗಳಾಗಿರ್ತವೆ. ಇದರ ಅಪೋಸಿಟ್ ಎಲ್ಲ ಗುಣಗಳು ಯಾವ ಆಗೋದಿಲ್ವೋ ಅವೆಲ್ಲವೂ ಏನಾಗಿರ್ತವೆ, ಅಲೋಹಗಳಾಗಿರ್ತವೆ. ಇನ್ನು ಸಂಯುಕ್ತ ವಸ್ತು ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಧಾತುಗಳು ರಾಸಾಯನಿಕವಾಗಿ ಒಂದಕ್ಕೊಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಸಂಯೋಗ ಹೊಂದಿ ಉಂಟಾಗುವ ವಸ್ತುವನ್ನು ಸಂಯುಕ್ತ ವಸ್ತು ಅಂತ ಹೇಳ್ತೀವಿ. ರಾಸಾಯನಿಕವಾಗಿ ಬೆರ್ತಿರಬೇಕು, ನಿರ್ದಿಷ್ಟ ಪ್ರಮಾಣದಲ್ಲಿ ಇರಬೇಕು, ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಧಾತುಗಳು ಬೆರ್ತಿರಬೇಕು. ಉದಾಹರಣೆ ನೀರಾಗಿರ್ಬೋದು, ಕಾರ್ಬನ್ ಡೈಆಕ್ಸೈಡ್ ಆಗಿರ್ಬೋದು, ಸೋಡಿಯಂ ಕ್ಲೋರೈಡ್ ಆಗಿರ್ಬೋದು. ಇನ್ನು ನಾವು ಅಭ್ಯಾಸದ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲೇ ಪ್ರಶ್ನೆ, ಟೀ ಮಾಡಲು ನೀವು ಅನುಸರಿಸುವ ಹಂತಗಳನ್ನು ಬರೆಯಿರಿ ಅಂತ ಇದೆ. ಸೊ ಏನೇನೆಲ್ಲ ಬಳಸ್ಕೊಳ್ತೀರಿ ಅನ್ನೋದನ್ನು ನೀವು ಸ್ಟೆಪ್ ವೈಸ್ ಈ ರೀತಿ ಬರಿತಾ ಹೋಗಿ. ಇನ್ನು ಎರಡನೇ ಪ್ರಶ್ನೆ ನೋಡ್ರಿ. ಎರಡನೇ ಪ್ರಶ್ನೆ ಈ ರೀತಿ ಇದೆ. ಅದಕ್ಕೊಂದು ಕೋಷ್ಟಕ ಕೂಡ ಕೊಟ್ಟಿದ್ದಾರೆ. ನೀವೇನು ಮಾಡಬೇಕು, ಇದನ್ನೆಲ್ಲ ನೋಡಿಕೊಂಡು ಇದಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೋತ್ತರಗಳನ್ನು ಬಿಡಿಸ್ತಾ ಹೋಗಬೇಕು. ಈ ಪ್ರಶ್ನೆಗಳಿಗೆ ಮೇಲ್ಗಡೆ ಕೊಟ್ಟಿರುವಂಥ ಟೇಬಲನ್ನು ಉಪಯೋಗ ಮಾಡ್ಕೊಳ್ಳಿ. ಇನ್ನು ಅದಕ್ಕೆ ಎ ಬಿ ಸಿಗೆ ಉತ್ತರಗಳನ್ನು ಇದೇ ರೀತಿ ಬರಿತಾ ಹೋಗಿ. ಇನ್ನು ಬಿ ಕ್ವಶನ್ನಿಗೆ, ಇನ್ನು ಸಿ ಕ್ವಶನ್ನಿಗೆ, ಇನ್ನು ಮೂರನೇ ಪ್ರಶ್ನೆ ಈ ರೀತಿ ಇದೆ, ಈ ಕೆಳಗಿನವುಗಳನ್ನು ಉದಾಹರಣೆಗಳೊಂದಿಗೆ ವಿವರಿಸಿ ಅಂಥೇಳಿ. ಇದು ನಿಮ್ಮ ಪುಸ್ತಕದಲ್ಲೂ ಕೂಡ ಸಿಗುತ್ತೆ. ಪರ್ಯಾಪ್ತ ದ್ರಾವಣ ನೋಡ್ತಾ ಹೋಗಿ. ನೆಕ್ಸ್ಟ್ ಶುದ್ಧ ವಸ್ತು ಈ ರೀತಿ ಬರೀರಿ. ಕಲೀಲ ದ್ರಾವಣ, ನಿಲಂಬನ. ಈ ಕೆಳಗಿನ ಪ್ರತಿಯೊಂದನ್ನು ಸಮರೂಪ ಅಥವಾ ಸಮರೂಪವಲ್ಲದ ಮಿಶ್ರಣ ಎಂದು ವಿಂಗಡಿಸಿ ಅಂತೇಳಿ ನಾಲ್ಕನೇ ಪ್ರಶ್ನೆ ಕೊಟ್ಟಿದ್ದಾರೆ. ಸೊ ಅದನ್ನು ನೀವೇ ಮಾಡಿರಿ, ಬೇರ್ಪಡಿಸಿ ಬರೆಯಿರಿ. ಸಮರೂಪ ಮಿಶ್ರಣ, ಅಸಮರೂಪ ಮಿಶ್ರಣಕ್ಕೆ ಈ ಉದಾಹರಣೆಗಳನ್ನು ಬೇರ್ಪಡಿಸಿ ಬರಿತಾ ಹೋಗಿ. ಇನ್ನು ಐದನೇ ಪ್ರಶ್ನೆ ನೋಡಿ, ನಿಮಗೆ ನೀಡಿರುವ ಬಣ್ಣರಹಿತ ದ್ರವ ಶುದ್ಧ ನೀರು ಎಂದು ನೀವು ಹೇಗೆ ದೃಢಪಡಿಸುವಿರಿ ಅಂತ ಇದೆ. ಅದಕ್ಕೆ ಉತ್ತರವನ್ನು ಇದೇ ರೀತಿ ನೀವೇನು ಮಾಡ್ತಾ ಹೋಗಿ, ಬರಿತಾ ಹೋಗಿ. ಇನ್ನು ಆರನೇ ಪ್ರಶ್ನೆ, ಈ ಕೆಳಗಿನ ಯಾವ ವಸ್ತುಗಳು ಶುದ್ಧ ವಸ್ತು ವರ್ಗಕ್ಕೆ ಸೇರುತ್ತವೆ ಅಂತ ಇದೆ. ಆರಿಸಿ ಶುದ್ಧ ವಸ್ತುಗಳು ಯಾವ ಬರ್ತವೆ ಅನ್ನೋದನ್ನು ಬರಿತಾ ಹೋಗಿ. ಈ ಕೆಳಗಿನ ಮಿಶ್ರಣಗಳ ನಡುವೆ ದ್ರಾವಣಗಳನ್ನು ಗುರುತಿಸಿ ಅಂತ ಇದೆ. ಆ ದ್ರಾವಣಗಳು ಸಮುದ್ರ ನೀರು, ಸೋಡಾ ನೀರು ಅಂತಿದೆ. ಈ ಕೆಳಗಿನ ಯಾವುವು ಟಿಂಡಾಲ್ ಪರಿಣಾಮವನ್ನು ಪ್ರದರ್ಶಿಸುತ್ತವೆ ಅಂತ ಇದೆ. ಪಿಷ್ಟದ ದ್ರಾವಣ ಮತ್ತು ಹಾಲು. ಇನ್ನು ಕೊನೆಯದಾಗಿ ಈ ಕೆಳಗಿನವುಗಳ ಧಾತುಗಳ ಸಂಯುಕ್ತಗಳು ಮತ್ತು ಮಿಶ್ರಣಗಳೆಂದು ವರ್ಗೀಕರಿಸಿ ಅಂತ ಇದೆ. ಧಾತುಗಳು ಯಾವ ಬರ್ತವೆ ನೋಡ್ರಿ, ಸೋಡಿಯಂ, ಬೆಳ್ಳಿ, ಸಿಲಿಕಾನ್. ಅದೇ ರೀತಿ ಸಂಯುಕ್ತಗಳು ಯಾವುದು ಅಂಥೇಳಿ, ಮಿಶ್ರಣಗಳು ಕೂಡ ಯಾವುದು ಅಂತ ಹೇಳಿ ಬರೀರಿ. ಸಕ್ಕರೆ ದ್ರಾವಣ, ಮಣ್ಣು, ಕಲ್ಲಿದ್ದಲು, ಗಾಳಿ, ಹೀಗೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಕೆಳಗಿನವುಗಳಲ್ಲಿ ಯಾವುವು ರಾಸಾಯನಿಕ ಬದಲಾವಣೆಗಳು ಅಂತ ಇದೆ. ಇವಿಷ್ಟರಲ್ಲಿ ಯಾವ್ದಾವ್ದು ಬರುತ್ತೆ ಅನ್ನೋದನ್ನು ನೀವೇನು ಮಾಡಬೇಕು, ಆಯ್ದು ಬರಿಬೇಕಾಗತ್ತೆ. ಇವಿಷ್ಟನ್ನು ನೀವೇನು ಮಾಡಬೇಕು, ಆಯ್ದು ಬರೀರಿ. ಇಲ್ಲಿಗೆ ನಾವು ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು ಶುದ್ಧವೇ ಎಂಬ ಪಾಠದ ಕುರಿತು ಡೀಟೇಲಾಗಿ ಪ್ರಶ್ನೋತ್ತರಗಳನ್ನು, ಅಭ್ಯಾಸ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋದ್ವಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳು ಮುಂದಿನ ಪಾಠದ ಮೇಲೆ ನಿಮಗಾಗಿ ಬರ್ತಾ ಇರ್ತವೆ. ದಯವಿಟ್ಟು ವಾಚ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ವಾಚ್ ಮಾಡಿದ್ದಕ್ಕಾಗಿ thank you.